ಎಂಚ ಸರ್ ಅವು ಸ್ಕಾಲರ್ ಆಪುನಿ? ರಡ್ಡೇ ರಡ್ಡು ಸಲಹೆ ಎನ್ನ, ಒಂಜಿ ವಿದ್ಯಾರ್ಥಿ ಕೂಟಗು, ಒಂಜಿ ಪೋಷಕ ವರ್ಗಗು. ವಿದ್ಯಾರ್ಥಿ ಕೂಟಗು ಮಾರ್ಕ್ ದೆಪ್ಪುನ ಮಲ್ಲ ಜವಾಬ್ದಾರಿ. ಬೋ ಎಕಡೆ ದಿಂಚಿ ದೇವರೇ, ಆ ಮಾರ್ಕ್ ಪನ್ನಾಗ ಎನ್ನ ಜೀವಮಾನಡು ಪುರ ಏನಾತ ಮಾರ್ಕ್ ದಿನ ಅತ್ತು ಆ ಸೊನ್ಪತ್ತ ಒರ್ಂಬ ಪಾಯಿಂಟ್ ಏತೋ ಇತ್ತು ದಿನೇಶ್ ಮಂಡೇರು. ನಮ್ಮ ರಡ್ಡು ಸಬ್ಜೆಕ್ಟ್ ಇದ್ದ ಸೇರಂಡ ಆತಾಪುಂಡು ಆತಾತ್ ಮಾರ್ಕ್ ದೆಪ್ಪುವೇರು. ಸರಿ, ಸಂತೋಷ, ಬೋಡಿತ್ತಿನವೇ ಬುಳೆಚಿಲ್ ಮಾರ್ಕ್. ಒಂಜಿ ವೇಳೆ ಈ ಸಮಾಜದ ಮಾನದಂಡ ಆದಿತ್ತಿನ ಗೀತಾಂಜಲಿಯಕ್ಕ ಈ ಸಮಾಜದ ಅಪರಾಧನೆ ಉಪ್ಪೇರೆ ಬಲ್ಲಿತ್ತಿನ ಮಾತಲ್ಲ ಮಾರ್ಕ್ ದೆತ್ತಿನಕಲೆ. ಒಂಜಿ ಶಾಲೆಡು ಈ ಆರ್ನೂರ ಇಪ್ಪತ್ನಾಲ್ಕು ಪಿ ಯು ಸಿಡ್ ದುಂಬು ಊರುಡು ಒಂಜಿ ಜನಾಂಡ ಊರುಡು ಕಟೌಟು, ಇನ್ನು ಆರ್ನೂರ ಇಪ್ಪತ್ನಾಲ್ಕು ಮಾರ್ಕ್ ಪಡೆಯಿನಕಲ್ಲಾನೇ ಕಟೌಟು ಪಂಡ ಆತು ಜನ. ಊರುಡು ಒಂಜಿ ಅಪರಾಧ, ಒಂಜಿ ಅತ್ಯಾಚಾರ, ಒಂಜಿ ಅನಾಚಾರಲು ಪೆರಬಲ್ಲಿತ್ತನು. ಮಾರ್ಕೇ ಸಂಸ್ಕಾರದ ಮಾನದಂಡ ಆದಿತ್ತನ. ಮಾರ್ಕ್ ಅತ್ತು ರಿಮಾರ್ಕ್ ಇಜ್ಜಾಂದಿಲಕ ಬದುಕುನವು ಭಾರಿ ಮುಖ್ಯ. ರಿಮಾರ್ಕ್ ಇಜ್ಜಾಂದಿಲಕ, ಈ ರಿಮಾರ್ಕ್ ಇಜ್ಜಾಂದಿಲಕ ಬದುಕೊಡಿತ್ತಿನ ತುಲೆ ಬರವು ಮಾನದಂಡ ಹತ್ತು. ವಿದ್ಯೆ ಏರೆಗಿಜ್ಜಾಂದಿನ ತ್ರೇತಾಯುಗಟ್ಟು ರಾವಣಗಲ ವಿದ್ಯೆ ಎತ್ತನು, ರಾಮಗಲ ವಿದ್ಯೆ ಎತ್ತನು, ಕೊರತೆತ್ತಿನ ಸಂಸ್ಕಾರಡು. ರಾವಣ ಸಯ್ಯರೇಂದೆ ಕಾತೇರು, ರಾಮ ಪುಟ್ಟುದಿತ್ತಿನ ದಿನನೇ ಎಣ್ಣಿಯರು. ರಾವಣ ಸೈತಿ ಬೊಕ್ಕಲ ಒರಿದೆ ಖಳನಾಯಕ ಅದು, ರಾಮ ಸೈತಿ ಬೊಕ್ಕಲ ಒರಿದೆ ಇನಿ ಅಯೋಧ್ಯಾಪುರ ಪುರಾಧೀಶ ಅದು. ಅಂಚಾದು ಕೀರ್ತಿ ಒರಿಯೋಡಿತ್ತಿನವು ಸಾತ್ವಿಕವಾದ ಸಂಸ್ಕಾರಯುತವಾದ ಅಂಚಿನ ಕೀರ್ತಿ ಪಡೆಯೋಡಿತ್ತಿನ ನಮ್ಮ ನಮ್ಮ ಬದುಕದ ಒಂಜಿ ಬದ್ಧತೆಯನ್ನು ದೀಯೋಡು. ಏತೋ ಸಲ ಬರವು ಪಡೆದು ಒಂಜಿ ಉನ್ನತ ಹಂತಗು ಪೋಯಿನಯೇ ಸಮಾಜದ ಅಂತೆ ವಿಮುಖಾಪೇನದ ಅನ್ನೋ ಒಂದು ಎಂಕ ಆತಂಕ. ಅಂಚಾದು ಎಂಕ ವೈಯಕ್ತಿಕವಾದಿ ದಿಂಜ ಅಂಕ ಪಡೆಯಿನಕ್ಲೇನು ತೂಂಡವಂತೆ ಅಸಮಾಧಾನ ಅಸಮಾಧಾನ ದಯ ಗೊತ್ತುಂಡೆ ಅವು ಐಕ್ಲ ಆವಂದಿನ ಅಂದರ್ಥ. ಬಹುತೇಕ ಯಾನು ಒಂಜಾತು ಲೋಕ ಸಂಚಾರಿ ಸ್ವಾಮಿ ಇಲ್ಲ ಕಾನೆ, ಬಹುತೇಕ ಎಂಬತ್ತ ಐದು ಶೇಕಡ ಉನ್ನತ ಅಂಕ ಪದವೀಧರರೇರುಲ್ಲೇರು ಅಕ್ಲು ಪುರ ಇಂಚನೆ. ಹೌದು ಬಸವ ಹೌದು, ಅಲ್ಲ ಬಸವ ಅಲ್ಲ, ಬರೀ ಸೆಲ್ಫಿಶ್. ಯಾಕೆ ಕಾರಣದಾದ ಗೊತ್ತುಂಡು ಸ್ವಾಮಿ, ಇರು ಪಂಡಿನ ಪಾತೆರ ಶೋಕು ಸೆಲ್ಫಿಶ್ ದಾದ ಕಾರಣದ ಪಂಡ ಈ ಅಮ್ಮ ಬೊಕ್ಕ ಪಪ್ಪ ಕಲ್ಪುನ ಕಾಲಡ ಪನ್ಪುನಿ, ಮಗ ಮಗಲೇ ಪೊರ್ಲು ಕಲ್ಪೊಡು ಕಲ್ತದ ಮಲ್ ಮಸ್ತ್ ದಿಂಜ ಮಲ್ಲ ಬೇಲೆದೆ ನೋಡು, ಕೈನಿಲೀಕೆ ಕಾಸು ಮಲ್ಪೋಡು, ಮಲ್ಲ ಇಲ್ಲು ಕಟ್ಟೋಡು, ಮಲ್ಲ ತಡಪೆಲ ಕಂತಿನ ಮೊಬೈಲ್ ದೆಪ್ಪೋಡು, ಮಲ್ಲ ಟಿ ವಿ ದೆಪ್ಪೋಡು, ಮಲ್ಲ ಕಾರು ದೆಪ್ಪೋಡು, ಅವು ಮಲ್ಪೋಡು ಇಂದು ಮಲ್ಪೋಡು, ಮಲ್ಲಕ್ಲೇನೆ ತೂತು ಮದ್ಮೆ ಅವಡು ಬೊಕ ಮಲ್ಲ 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 ಸ್ಟೇಜಿಗೆ ಬೋಡು ಡೋನರ್ ಅದು ಕುಲ್ಲೋಡು. ಇಂದು ಪೂರ ಪನ್ಪುನ ಪಪ್ಪಮ್ಮ ಒಂಜಿ ಪನೈರ ಮರತು ಬೊಪ್ಪುಂಡು.
ಇಂದು ಪೂರ ಮಲ್ಲಾಯಿ ಬೊಕ್ಕ ಇಂದು ಪೂರ ಮಲ್ಲ ಜನ ಆಯಿ ಬೊಕ್ಕ ಈ ನಮನು ಪೊರ್ಲುಡು ತೂವೋಡು ನೆನಪನ್ಪುನೇಜಿ ಅಂಚಾದು ಜೋಕುಲು ಅವೇನು ಪೂರ ಮಲ್ಪುವ ಪಪ್ಪ ಅಮ್ಮನ ಪೊರ್ಲುಡು ತೂಪುಚ. ಇತ್ತೆದ ಕುಡ್ಲದ ವಾಸ್ತವಿಕ ಸಮಸ್ಯೆ, ವಾಸ್ತವಿಕ ಸಮಸ್ಯೆ ಭಾರಿ ಕರಾರು ಒಕ್ಕಾದ ನಿಖಲ್ನ ಗಮನಗು ಕನಪೆ. ಏರು ಸ್ವಾಮಿಲಿಗೆ ಎಂದು ಗೊತ್ತುಪ್ಪು, ಏರು ಜೋಕ್ ಪಪ್ಪಮ್ಮನ ತೂಪು ಜೇರದು ಪಂಡ ಮಾತ ಪದವೀಧರರೆ, ಮಾತ ಉನ್ನತ ಅಂಕ ಪಡೆಯಿನಕಲೆ ದಿಂಜ ಜನ ಎಡ್ಡೆಡ್ಡೆ ಉನ್ನತ ಶ್ರೇಣಿ ಉಪ್ಪುನಕಲೆ. ಏರು ಆ ಪಾಪ ಕೂಲಿ ಬೇಲೆಗೆ ಪೋಪುನ ಅಕ್ಲು ಒಂಜಿ ಬಂಗ ಎತ್ತೆ ಬತ್ತ ಅಂಡಲಿ ಇಲ್ಲಡು ತೂವನ್ವೇರ ಅಕೇರಿ ಮುಟ್ಟ. ಅಂಚ ಅದು ಪಾಪದ ಇಲ್ಲದ ಒಂತೆ ಕಡಿಮೆ ಕಲ್ತಿನಕಲು ಪೂರ ಅಕಲು ಜೂವ ಬುಡ್ನಾಗ ಅಕ್ಕಲ್ನ ಇಲ್ಲದ ಮಾಡುನೇ ತೂಯಿನಿ. ಏರ ಅನುಕೂಲ ದಿಂಜ ಉನ್ನತ ಪದವೀಧರರುಲ್ಲೇರೋ ಸಂಸ್ಕಾರದ ಕೊರತೆ ಇರ್ದಾದು ಅಕೇಲ ಅಕೇರಿಗೆ ಜೂವ ಬುಡ್ನಾಗ ಕಡೆ ಕಣ್ಣುಡು ತೂತಿನಿ ವೃದ್ಧಾಶ್ರಮದ ಮಾಡುನೆ. ಅಂಕಲ್ ಸೇವಾಶ್ರಮ ಉಂಡು ದೇರಳ ಕಟ್ಟೇಡು ಇಂಚಪ್ಪ ಪೋದಿತ್ತ ಪಾಕಸಲ ಕಾರ್ಯಕ್ರಮ ಒಳ್ಳೆ ನಮ್ಮ ಮಲ್ಪುನವು. ಎಂಕ್ ಅಡೆ ಪೋನಾಗ ಬಾರಿ ನಾಚಿಗಾಫುನ್ ನಾಚಿಗಾಫುನ್ ಜೋಕುಲು ಇಜ್ಜಾದಿನಕಲು ಏರ್ಲೆಜ್ಜಿ ಮಾತ ಜೋಕುಲು ಪುರಕಲು ಪುನಿ ಅಕಡ ಕೇನೋಡು ಬರಿಕಲೆತ್ತದು ಐಟು ರೇವತಿ ಅಕ್ಕ ಬರುಲ್ಲೇರು ಕೇನೋಡು ಮಾತೇರ್ಲ ಆಯ್ ಐಟುಲೇ ಆಯ್ಗ ಬ್ಯಾಂಗ್ಳೂರುಡು ಬೇಲೆ ಆಯ್ಗ ಈತು ಸಂಬಳೆ ದೇವರೇ ಯಾ ಪನ್ಪುನಿ ಈತ್ ಪೂರ ಅಲ್ಟಿಮೇಟ್ ಈತ್ ಪೋಷಕರುಲ್ಲ ನಮ್ಮ ಅಲ್ಟಿಮೇಟ್ ಅದು ನಮ್ಮ ಉದ್ದೇಶ ದಾದೆ ದಾದೆ ಬದುಕು ಪೊರ್ಲುದ ನೆಮ್ಮದಿದ ಬದುಕು. ಜೂವ ಬುಡ್ನಗಾಂಡಲ ನಮ್ಮ ಮಾತ ಒಟ್ಟು ಬೋಡು ಅವತ್ತೆ ಇಜ್ಜಿ ಅಕೇರಿಗೆ ಏರ್ಲ ಇಜ್ಜಂದೆ ನೆರೆಕರೆತ ಪೊಂಜೋ ಬತ್ತದು ಬಾಯಿಗೆ ನೀರು ಬಿಡೋಡು ಅಂದ ಅತ್ತತೆ ಜೀವೋಡು ಪುನಗ ನಮ್ಮ ಜೋಕುಲು ನಮ್ಮ ತನ ಬೋಡು. ಆ ನಮ್ಮ ತನನು ಸಾಧನೆ ಮಲ್ಪೋಡಿತ್ತನ ಇಲ್ಲಡು ಅಂಚಿನ ಬದುಕನ್ನು ಕಲ್ಪಾವಡು. ಸ್ವಾಮಿ ಲೆಕ್ಕಡು ಪಂಡೇರು ಮರಣದ ಬಗೆಟ್ಟು ನಮ್ಮ ಜೋಕುಲು ಏತು ಅಪರಿಚಿತರಾದ ಬದುಕೊಂದುಲ್ಲ ಅಂದ ಪಂಡ ಮದ್ಮೆದಿಲ್ಲಾಡು ಪೋಂಡ ಅಕಲ್ನ ಪಾಡುಗ ಅಕಲು ಕುಲ್ವೇರು ಒಂಜಿ ಸಂಬಂಧದ ಅಕ್ಲೇನ್ ಲೆತ್ತದ ಪಾತೆರ್ ನಂಚಿನ ಗುಣ ಇಜ್ಜಿ. ಮದ್ಮೆಡು ಎನ್ನ ಪಪ್ಪ ಪನೊಂದಿತ್ತೇರು ಮದ್ಮೆಡು ತಿಂದು ತಿಂದದು ಬಾಯಿ ಬಚ್ಚರ ಬಲ್ಲಿಗೆ ಪಾತೆರ್ದು ಪಾತೆರ್ದು ಬಾಯಿ ಬಚ್ಚೋಡುಗೆ ಆತ್ತು ಗುರ್ತದ ಅಕಲು. ಏ ಅಂದೇ ಅವಲ್ತ ಮುಲ್ಕಿದ ಚಿಕ್ಕ ಮುಲ್ಲೇರು ಅಂದೆ ಅಲ್ತ ಪಟೀಲದಾರು ಉಲ್ಲೇರು ಅಂದೆ ಸೋಲೂರ್ದ ಸ್ವಾಮಿಲು ಉಲ್ಲೇರು ಓ ಒಂಜಿ ಮದ್ಮೆ ಪಂಡ ಬಚ್ಚುಂಡೆ ಏತು ಜನ ಗುರ್ತದಕಲಂದ ಅವಡು ನಮ್ಮ ಜೋಕುಲು ಅಂಚವುಲ್ಲನ they ಅವಳ ಅಜ್ಜಿಲ್ ಎತ್ತೊಂದುಲ್ಲೇರು ಈರು ಬಡಿತನ ಪಾತೆರ್ಲೆ ಈರ ದಾ ಈರು ಪಾತೆರ್ಂಡ ಆ ಪೂಜೆ ಯಾನ್ ದಾಯ ಬರೋಡು ಇಂಚನೇ ಪಂಡದು ಮೂಲೆ ಗುಂಪ ಒಂದುಲ್ಲ. ಅಂಚಾದು ದ್ವೀಪ ಆ ಒಂಜಿ ಮೂಲೆ ಉಂಟು ನಾಲು ಸೆಲ್ಫಿ ಅಕಲು ಮದ್ಮೆದ ಹಾಲ್ ಕಡತು ಪೋಪುನ ದುಂಬು ಅಕಲ್ನ ಫೋಟೋ ಊರಿಡಿ ತಿರುಗುದು ಸ್ಟೇಟಸ್. ಅಂಚಾದು ಆ ಬಾಲೆಗಲ ಅನಿಸುಂಡು ಯಾನು ಒರಿಯೆ ಎಂಕ್ ಏರ್ಲ ಇಜ್ಜಿ ಪಪ್ಪಮ್ಮ ಅಕಸ್ಮಾತ್ ಅದು ನೆರ್ಂಡ ರಡ್ಡನೆ ಆಯ್ಕೆನೆ ಇಜ್ಜಿ ಪಪ್ಪ ಅಮ್ಮ ಆತೆ ಚಿಕ್ಕಮ್ಮಲ ನೆನಪಾಪುಜಿ ಅಕಲ್ನ ನೆನಪಾಪುಜಿ ಮುಕುಲ ನೆನಪ ದಾಪಂಡ ಎರಡಲ್ಲ ಎತ್ತು ಪಾತೆರ್ದಿನ ಇಜ್ಜತೆ ಎನ್ನ ಅಕಲಿ ಇತ್ತೆ ಎನ್ನ ಜಗತ್ತು ಬಜೀ ಕಿನ್ಯ ಒಂಜಿ ಪಕ್ಕಿದ ಗೂಡು ಅಂಚಾದೆ ನೈಂಟಿ ನೈನ್ ಬರಂದೆ ನೈಂಟಿ ಏಯ್ಟ್ ಬತ್ತಂದ ಅಮ್ಮ ನೆರ್ನಾಗ ಬಾಲೆಗೆ ರಪ್ಪ ತೋಜಿನ ಮುಲ್ಕಿದ ಜಂಕ್ಷನ್ ಮಾರುನ ಮಲ್ಲ ಬಲ್ಲು ಇದರ ಬರಿ ಇಟ್ಟು ಪುನಃ ರೈಲ್ವೆ ಟ್ರ್ಯಾಕ್ ಇದರ ಮೆಡಿಕಲ್ ಅಗ್ಗಡು ತಿಕ್ಕುನ ಉದಾಲ್ದ ಮರದು ಅತ್ತೆ ದಯಮಣ್ಣ ರಡ್ಡನೆ ಆಯ್ಕೆ ಇಜ್ಜಿ ಇಜ್ಜಿ ಪಪ್ಪ ಅಮ್ಮ ಒಂಜಿ ಅಕಸ್ಮಾತ್ ಅಂಚ ಬಂಡಲೆ ಒಬ್ಬ ಎಂಕ್ಲೆಗ್ ಚಿಕ್ಕಮ್ಮನ ಇಲ್ಲುಂಡು ದೊಡ್ಡಮ್ಮನ ಇಲ್ಲುಂಡು ಆಕಲು ಉಲ್ಲೇರು ಮುಕುಲು ಉಲ್ಲೇರು ಸಾರ ಬೇಲೆ ಉಂಡು ಎಲ್ಲೊಂಜಿ Scholarship ಕಾರ್ಯಕ್ರಮ ಉಂಡು ಚೌತಿ ಉಂಡು ಗೌರಿ ಓಹ್ ಇಂಚ ಮೀನಿ ಬದುಕುನ ನಮ್ಮ ಜೋಕುಲಾಂಡ ಇತ್ತು ಪೊರ್ಲು ತುಲೆ ಸಮಾಜದೊಟ್ಟಿಗೆ ಒಟ್ಟು ಸೇರಿದ ಬದುಕೆರೆ ಸಾಧ್ಯ. ಆ ನಿಲೆಟ್ ನಮ್ಮ ಜೋಕ್ಲೇನು ಒಂತೆ ಸಮಾಜಮುಖಿಯಾದ ಬೊಳೆಪಾಗ ಸ್ವಾಮಿ ಲೆಕ್ಕಡ ಪಂಡಿ ಪ್ರಕಾರ ಏರು ತೀರ್ಪೋಂಡಲ ಸ್ವಾಮೀಜಿ ಬಲ್ತೊಂದು ಬರ್ಪೇರು ಎಂಕ್ ಬಾರಿ ಸ್ಪಷ್ಟವಾದುಂಡು. ನಾನು ಕೋಟೆಕಾರಡು ರಮನಾಥ ಕೋಟೆಕಾರರು ತೀರ್ಪೋನಗಲ ಆರ್ನ ಉಪಸ್ಥಿತಿನ ತೂತೆ. ಶಂಕರಾಚಾರ್ಯರು ಸನ್ಯಾಸತ್ವ ಸ್ವೀಕಾರ ಮಲ್ತದು ಅಪ್ಪೇನ ಚಾಕೀರಿಗೆ ಬನ್ನಾಗ ಊರು ಭಾರೀ ಪಾತೆರ್ನಿಗೆ ಭಾರೀ ಪಾತೆರ್ಂಡು ಸ್ವಾಮಿಲ ಐನರೆಗ್ ಅವು ಪೂರ ಗೃಹಬಂಧನಗ ಬೂರಿಯರು. ಅನಗತ್ಯ ಮಡಿವಂತಿಕೆನೂ ಅಂತ ಕಡಿಮೆ ಮಲ್ಪೋಡು. ನಾರಾಯಣ ಗುರುಕುಲು ಪಂಡಿನ ಸ್ಪಷ್ಟ ಸಂದೇಶ. ಅನವ ಅನಗತ್ಯ ಮಡಿವಂತಿಕೆ ಮರಣದಿಲ್ಲೇ ಮಲ್ಲ ಪಾಠ. ನಮ್ಮ ಜೋಕುಲು ಮರಣದಿಲ್ಲಡೆ ಪೋಯರೆ ಪೋಡಿಯೊಂದುಲ್ಲ. ಮರಣ ಎಂಕಡ ಕ್ಲಾಸ್ ಪಾಠ ಮಲ್ಪುನ ಏತೋ ಸಲ ಕೇನುಂಡು ಏತ್ತು ಜನ ಡೆಡ್ ಬಾಡಿನ ಟಚ್ ಮಲ್ತಿದಾರಂದು ಯಬೂ ಯಬೂ ಇಲ್ಲ ಸರ್ ನಾವು ಅದಕ್ಕೆಲ್ಲ ಹೋಗುವುದಿಲ್ಲ ಅಮ್ಮ ಹೇಳ್ತಾರೆ. ಮತ್ತೆ ಏನಂದರೆ ಅಪ್ಪೆ ಬನ್ಪುನಿ ನನ್ನ ಮಗು ಮರಣ ನೋಡುವುದಿಲ್ಲ, ಏಕೆಂದರೆ ರಾತ್ರಿ ಕನಸಲ್ಲದೇ ಕಾಣ್ತದೆ. ಅಕಸ್ಮಾತ್ ಅದು ಆ ಏರಿಯಾದ ಪ್ರತಿಯೊರಿಲ ಅಂಚ ಮಲ್ತಿನ ಎನ್ನ ಮರಣ ಅನಾಥ ಶವತೆ, ಎನ್ನ ಮರಣ ಅನಾಥ ಶವ ಏರ್ಲ ಬರ್ಪುಜೇರ್ ಅವನಿಗೆ ಮಾತನ್ನ ಕನಟುಲ್ಲ ಪುನಃ ತೋಜುನಿ ಏರ್ ಬರಿಯರೆ ಸಿದ್ಧ. ಅಂಚಾದು ಆ ನಮೂನೆಡು ಆರ್ತತೆದು ದುಕ್ಕಡು ಆಪುನಂಚಿನ ಸಮಯಡು ಜೋಕ್ಲೆನಂತೆ ಇನ್ವಾಲ್ವ್ ಮಲ್ಪೋಡು ಆ ಗಟ್ಟಿತನ ಕನೋಡು. ಅಪಾಣ ಮಾತ್ರ ಸ್ವಾಮಿ ವಿವೇಕಾನಂದರ ಪಂಡಿನ ಪತ್ತು ಜನ ಜನಕ್ಲೆ ನೆನ್ನಡ ಕೊರ್ಲೆ ಇಡೀ ಭಾರತದ ಭವಿಷ್ಯನ ಬದಲು ಮಲ್ಪುವೆ. ಗಟ್ಟಿ ಮುಟ್ಟಾಯಿನ ಜನ ಪಂಡ ಜಿಮ್ಮುಗು ಪೋಯಿನ ಜವನೇರತ್ತು ಉಲೈಡು ದೃಢತೆ ಉಪ್ಪುನ ಜವನೇರು ಆ ದೃಢತೆ ಬರೋಡಿತ್ತಿನ ಒಂತೆ ಪರಿಸ್ಥಿತಿನ ನಿಭಾವಣೆ ಮಲ್ಪುನಂಚಿನ ಶಕ್ತಿ ಬರೋಡು.